ಇಲ್ಲಿ ನೋಡ್ರಿ, ಇವಾಗ ನಾನು ಮತ್ತು ಅರ್ಷಿಯ ರೆಡಿ ಆಗತ್ತಿದ್ದೀರಿ. ನಾನು ಲಾಚ ಉಟ್ಕೊಳತ್ತೇನೆ ರೀ. ಫಸ್ಟಿಗೆ ಒಂದು ತಾಸು ಉಟ್ಕೋಬೇಕಂತ ಹೇಳಿ ಲಾಚ, ಅದಾದ್ಮ್ಯಾಗ ಮತ್ತೆ ಇದನ್ನು ಉಟ್ಕೊತೀನಿ ರೀ. ನಾನು ಚೂಡಿದಾರನ ಹೊಲ್ಸೇನಿ, ಅದು ಉಟ್ಕೊತೀನಿ. ನಮ್ಮ ಅರ್ಷಿಯ ನೋಡ್ರಿ ತಲೆ ಬಚ್ಕೊಳತ್ತ, ನಮ್ಮ ಅರ್ಷಿಯ ತಲೆ ಬಚ್ಕೊಳತ್ತಾಳ್ರಿ. ಈಗ ನಾನು ರೆಡಿಯಾಗಿ ಬರ್ತೀನಿ ರೀ.
ಇಲ್ಲಿ ನೋಡ್ರಿ, ಇಲ್ಲಿ ಇವಾಗ ಅರ್ಷಿಯ ಮೇಕಪ್ ಮಾಡ್ಕೊತಿದ್ದಳ್ರಿ. ಫಸ್ಟಿಗೆ ನಾನು ಮಾಡ್ಕೊತೀನಿ, ನಿನ್ನ ಅಲ್ಲಿವರೆಗೂ ಲಾಚ ಅದೆಲ್ಲ ಹಾಕೊಂಡು ಬಾ ಅಂತ ಹೇಳಿದ್ಲು ರೀ. ಈಗ ಆಕಿನೂ ಸಿಂಪಲ್ ಮೇಕಪ್ ಹಾಕಳ್ರಿ. ಆಮೇಲೆ ಜಾಸ್ತಿ ಓವರಾಗಿ ಆಮೇಲೆ ಗ್ರ್ಯಾಂಡಾಗಿ ಏನೂ ರೆಡಿ ಆಗೋದಿಲ್ಲ ರೀ. ಯಾಕಂತಂದ್ರೆ ಆಕಿಗೆ ಅಂಥದ್ದು ಇಷ್ಟನೂ ಆಗಲ್ಲ ರೀ. ಫಸ್ಟಿಗೆ ಆಕಿ ಅದು ಸ್ಪ್ರೇನ ಯೂಸ್ ಮಾಡ್ಕೊಂಡ್ಲಿ ರೀ ಮುಖಕ್ಕೆ. ಕೆಳಗೆ ಹೋಗಿ ಅಲ್ಲಿ ಮುಖ ತೊಗೊಂಬರ್ಬೇಕಪ್ಪ ಅಂಥೇಳಿ ನಾವು ಅದ್ರೊಳಗೆ ಒಂದು ಸ್ಪ್ರೇನ ಹಾಕು, ಅದು ನೀರಿಂದನ ಇದ್ರಿ ಅದು ಸ್ಪ್ರೇ, ಅದು ನಾವು ಆಕಿನೂ ಇದು ಮಾಡಿದ್ಲು ರೀ, ಯೂಸ್ ಮಾಡಿದ್ಲ. ಆಮೇಲೆ ಇದು ರೀ ಫೌಂಡೇಶನ, ಆಕೆ ಒಂದು ಫೌಂಡೇಶನ್ ಯೂಸ್ ಮಾಡತ್ತಾಳ್ರಿ. ಆಕೇನು ಜಾಸ್ತಿ ಹಚ್ಕೊಳಲ್ಲ ರೀ, ಅದು ಸಿಂಪಲ್. ಆಕೆ ಮುಖಕ್ಕೆ ಎಷ್ಟು ಬೇಕಾಕೈತಲ್ಲ ಅಷ್ಟನ್ನು ಆಕೆ ಫೌಂಡೇಶನ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊತಾಳ್ರಿ. ಆಮೇಲೆ ಆಕಿದ ಫೌಂಡೇಶನ್ ಯೂಸ್ ಮಾಡ್ತಾಳ್ರಿ, ನಾನು ಒಂದು ಬೇರೆ ಯೂಸ್ ಮಾಡ್ತೀನಿ. ನಾನು ನಂದು ಸಿ ಸಿ ಕ್ರೀಮ್ ಐತ್ರಿ, ಆಮೇಲೆ ಬಿ ಬಿ ಪ್ಲಸ್ ಐತಿ, ನಾನು ಅದೆಲ್ಲ ಯೂಸ್ ಮಾಡ್ತೀನಿ. ಈಕಿ ಇಲ್ಲ ರೀ, ಈಕಿಗೆ ಯಾವ್ದು ಬೇಕಲ್ಲ ಆಕಿ ಅದನ್ನು ಹಚ್ಕೊತಾಳ್ರಿ. ನನಗೆ ಕೇಳೋದು ಇಲ್ರಿ ಈಕಿ, ನನಗಿದು ಬೇಕಂತಂದು ತಾ ಹಚ್ಕೊಂಡ್ಬಿಡ್ತಾಳ್ರಿ. ಆಮೇಲೆ ಸರ ಆಕಿಗೆ ಅದೆಲ್ಲ ಹಾಕೊಂಡ್ಬಿಡ್ತಾಳೆ. ಆಕಿಗೆ ಇದು ಕರೆಕ್ಟಾಗಿ ಬ್ಲೆಂಡ್ ಮಾಡ್ಕೊಳಕ್ಕೆ ಬಂದಿಲ್ಲ ರೀ ಅದು. ಆ ರೀತಿ ಬ್ಲೆಂಡ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು ರೀ ಅದು. ಫೌಂಡೇಶನ ನೀಟಾಗಿ ಆಮೇಲೆ ಎಲ್ಲ ಕಡೆಯೂ ಬ್ಲೆಂಡ್ ಆಗ್ಬೇಕು ರೀ ಅದು. ಆ ರೀತಿನ ನಾವು ಫೌಂಡೇಶನ್ನ ಹಚ್ಕೋಬೇಕು. ಆಕಿನೂ ಇಲ್ಲೇ ಹಚ್ಕೊಳತ್ತಾಳ ನೋಡ್ಬೋದು ರೀ ನೀವು ಇಲ್ಲೇ. ಫೌಂಡೇಶನ್ ಅದು ಕಲಿ ಕಲಿ ಇರಬಾರ್ದು ರೀ, ಅಲ್ಲಿ ಇಲ್ಲಿ ಆ ರೀತಿ ನಾವು ಹಚ್ಕೋಬೇಕು ಫೌಂಡೇಶನ್. ಫೌಂಡೇಶನ್ ಹಚ್ಕೊಂಡಿದ್ದಾದಮೇಲೆ ಸ್ವಲ್ಪ ಕುತ್ ಕಡೆನೂ ಹಚ್ಕೊತಾಳ್ರಿ ಈಕಿ, ಕುತ್ತಿಗೆ ಕಡೆನೂ ಅಲ್ಲಿನೂ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಟೈಪ್ ಇರ್ತೈತಲ್ಲ ರೀ, ಅದು ಎಲ್ಲ ಹೋಗ್ಬೇಕಂತಂದ್ರೆ ಆ ರೀತಿ ಹಚ್ಕೋಬೇಕು ರೀ ಫೌಂಡೇಶನ್. ಮತ್ತು ಇವಾಗ ಆಕಿ ಇದು I shadow ಹಚ್ಕೊಳತ್ತಾಳ್ರಿ. ಹಾಗೆ I shadow ನಾವು ಕೈಲಿಂತ್ರ ಬ್ಲೆಂಡ್ ಮಾಡಿಕೊಂಡ್ರು ಮಸ್ತಾಗಿ ಮಸ್ತ್ ಅಂದ್ರೆ ಮಸ್ತಾಗಿ ಕುಂದಿರ್ತೈತೆ ರೀ I shadow. ಆಮೇಲೆ ಬ್ರಷ್ಲಿಂತ್ರ ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಗಾಗಿ ಆಕಿಗೆ ಗೊತ್ತಾಗಿಲ್ಲ ರೀ ಇದು ಬ್ರಷ್ಲಿಂತ್ರ ಹಚ್ಕೋಬೇಕು ಬೇಡ ಅಂಥೇಳಿ, ಹಾಗಾಗಿ ಆಕಿ ಬ್ರಷ್ಲಿಂತ್ರ ಹಚ್ಕೊಳತ್ತಾಳ್ರಿ. ಬ್ರಷ್ಲಿಂತ್ರ ಹಚ್ಕೊಳಕ್ಕೆ ಹೋಗ್ಬೇಡ್ರಿ, ಕೈಲಿಂತ್ರನ ನೀವು ಈಸಿಯಾಗಿ ಐ ಶ್ಯಾಡೋನ ಹಚ್ಕೋರಿ. ನೀಟಾಗಿ ಅಂದರೆ ನೀಟಾಗಿ ಕುಂದಿರ್ತೈತಿ. ನಮ್ಗೆ ಯಾವ ರೀತಿ ಬೇಕು ನೋಡಿರಿ ಆ ರೀತಿನೇ ನಾವು ಕೈಲಿಂತ್ರ ಹಚ್ಕೋಬೇಕು ರೀ. ಆಮೇಲೆ ನೀವು ಫೌಂಡೇಶನ್ ಆಯ್ತು, ಪೌಡ್ರ್ ಆಯ್ತು ಎಲ್ಲ ಕೈಲಿಂತ್ರ ಹಚ್ಕೊಂಡ್ರೆ ರೀ ಅದು ಕರೆಕ್ಟಾಗಿ ಕುಂದ್ರೋದು ಅಂತ. ನಾವು ಈ ಬ್ರಷ್ಲಿಂತ್ರ ಹಚ್ಕೊತೀವಿ ರೀ, ಅದು ಕರೆಕ್ಟಾನ ಕುಂದ್ರಲ್ಲ. ಇಲ್ಲೆಲ್ಲ ಹಾಕಿ ಫಸ್ಟಿಗೆ I shadow ಆಮೇಲೆ ಅದೆಲ್ಲ ಹಚ್ಕೊಂಡ್ಲಿ. ಹಚ್ಕೊಂಡಿದ್ದ ಮೇಲೆ ಮಸ್ಕಾರ ಹಚ್ಕೊಳತ್ತಾಳ್ರಿ. ಮಸ್ಕಾರ ಮಸ್ಕಾರ ನಾನು ಯೂಸ್ ಮಾಡಲ್ಲ ರೀ, ನನಗದು ಮತ್ತೆ ಕರ್ಕರ್ಗೆ ಆಗಿಬಿಡ್ತೈತೆ ರೀ ಮುಖ ತೊಗೊಂಡಿದ್ಮೇಲೆ. ಹಾಗಾಗಿ ವಾಟರ್ ಪ್ರೂಫ್ ಅಲ್ಲ ರೀ ಅದು. ಹಾಗೆ ಅರ್ಶಿ ಹಚ್ಕೊಳತ್ತಾಳ್ರಿ. ಅರ್ಶಿನ ನಮ್ಮ ಮಮ್ಮಿ ಭಾಳ ಯೂಸ್ ಮಾಡ್ತಾರೆ ರೀ I shadow.
I shadow ಹಚ್ಕೊಂಡ್ರಿ. I shadow ಹಚ್ಕೊಂಡಿದ್ಮೇಲೆ ಒಂದು ಸ್ವಲ್ಪ ಲೈಟಾಗಿ ಕಾಜಲ್ ಹಾಕೊ ಹಚ್ಕೊತಾಳ್ರಿ. ಕಾಜಲ್ ಹಚ್ಕೊಂಡಿದ್ಮೇಲೆ ಸ್ವಲ್ಪ ಲೈಟಾಗಿ ಲಿಪ್ಸ್ಟಿಕ್ ಹಚ್ಕೊಂಡ್ರೆ ಅರ್ಶಿಯನ್ ಮೇಕಪ್ ರೆಡಿ ಆಕೈತೆ ನೋಡ್ರಿ.
ಇವಾಗ ನಾನು ಲಾಂಚ ಹಾಕೊಂಡೆ ರೀ. ಹಚ್ಕೊಂಡು ಇವಾಗ ತಲೆ ಬಾಚ್ಕೊತೀನಿ. ತಲೆ ಬಾಚ್ಕೋಬೇಕಪ್ಪ ಅಂತಂದ್ರೆ ಫಸ್ಟಿಗೆ ನೆಕ್ಲೆಸ್ ಹಾಕೊಳ್ಳೋಣ್ರಿ. ನನಗೆ ಅಂಫ ಅನ್ಕಂಫರ್ಟಬಲ್ ಆಕೈತ್ರಿ ಅವತ್ತು, ಹಾಗಾಗಿ ಫಸ್ಟಿಗೆ ಇದು ಸರ ಹಾಕೊಳ್ಳೋಣ್ರಿ. ಮತ್ತು ನೀವು ಬೇಕಂದ್ರೆ ಸಣ್ಣ ಚೈನ್ ಹಾಕೋರಿ, ಇಲ್ಲತ್ತಂದ್ರೆ ನಡೀತೈತಿ ಇಷ್ಟ. ಇವಾಗ ತಲೆ ಬಾಚ್ಕೊಳ್ಳೋಣ್ರಿ. ಇವಾಗ ನಾನು ಇಯರಿಂಗ್ಸ್ ಹಾಕೊಳತ್ತೇನೆ ರೀ. ತಲೆ ಬಾಚ್ಕೊಂಡೆ ರೀ, ಸಿಂಪಲ್ಲಾಗಿ ಬಾಚ್ಕೊಂಡಿದ್ದೀನಿ. ಹಿಂದೆ ತುರ್ಬಾ ಹಾಕ್ಕೊಂಡಿದ್ದೀನಿ ರೀ. ತುರ್ಬಾ ಅಂತಂದ್ರೆ ತುರ್ಬಾ ಟೈಪನ ರೀ. ಒಂದು ಕ್ಲಿಪ್ ಹಾಕೊಂಬಿಟ್ರೆ ಸುಮ್ಮನೆ ಹೂ ಹಾಕೊಳಕ್ಕೆ. ಇವಾಗ ಕಿವ್ಯಾಕೇನು ಹಾಕೊಳ್ಳೋಣ್ರಿ. ನಮ್ಮನೆ ಮೀಶೋದೊಳಗೆ ಆರ್ಡ್ರ್ ಮಾಡಿದ್ದೆ ಅಂದೇಳ್ರಿ, ಅದು ಹಾಕೊಳತ್ತೇನೆ ಸರ. ಇದನ್ನು ಈ ರೀತಿ ಹಾಕೊಳ್ಳೋಣ್ರಿ. ಇದೊಂದು ರಂಜಾನ್ ಹಬ್ಬ ಅಂತಂದ್ರೆ ಫುಲ್ ಖುಷಿನ ಖುಷಿ ನಮಗಂಕರ. ಇದು ಎಳಿ ಕರೆಕ್ಟನ ಕುಂದ್ರಲ್ರಿಪ್ಪ ಇವು. ಹಿಂಗ್ಯಾಕೆ ಆಕ್ಕವೇನ್ರಿ ಇವು ಒಂದೊಂದು ಸಲ. ಇವಾಗ ನಾನು ಕಿವ್ಯಾಗೇನು ಎಳಿ ಅದೆಲ್ಲ ಹಾಕೊಂಡೆ ರೀ. ಹಾಕೊಂಡು ಇವಾಗ ನೆಕ್ಸ್ಟ್ ಇದು ಹಾಕೊಳ್ಳೋಣ್ರಿ. ನಮ್ಮ ಮನೆ ಕಡೆದವರೆಲ್ಲ ನೋಡಾಕ್ ಬಿಡ್ತಾರೆ ರೀ ವಿಡಿಯೋ ಮಾಡ್ಬೇಕಾರೆ. ಒಂದು ಮಾರು ಹೂ ತೊಗೊಂಬಂದಿದ್ರಿ. ಇದು ತುರ್ಬಾ ಕಟ್ಕೊಂಡಿದ್ದೇನಲ್ರಿ, ಇದಕ್ಕೆ ಸುತ್ತಲೂ ಹಾಕೊಂಬಿಡೋಣ್ರಿ ನಾವು ಹೂ. ಇವಾಗ ನಾನು ಹೂ ಹಾಕೊಂಡೆ ರೀ, ನೋಡ್ಬೋದು ನೀವು ಯಾವ ರೀತಿ ಹಾಕೊಂಡಿದ್ದೀನಿ ಅಂತಂದು. ಇವಾಗ ಹೂ ಹಾಕೊಂಡೇನಿ ರೀ. ಹೂ ಹಾಕೊಂಡು ಇವಾಗ ಇದನ್ನು ಹಾಕೊಳ್ಳೋಣ್ರಿ ಬೇತಾಲ ಮೇಲೆ. ಭಾಳ ದಿನ ಆಗಿತ್ತು ಹಾಕೊಂಡಿಲ್ಲ ನಾನು, ಇವಾಗ ಹಾಕೊಳತ್ತೀನಿ ಫಸ್ಟ್ ಟೈಮ್. ಹ್ಞೂ ಇವಾಗ ಬೇತಾಲ ಮೇಲೆ ಹಾಕೊಂಡಿರಿ. ಇವಾಗ ಏನು ಮಾಡಪ್ಪ ಅಂತಂದ್ರೆ ಇದು ಇದ್ರೊಳಗೆ ನೀರು ಹಾಕೀನಿ ನಾನು. ನೀವು ಇದೆಲ್ಲ ಚಲ್ರಿ ಅದು ಎಲ್ಲ ಮೇಕಪ್ ಸೆಟ್ ಬೇಡ ಅಂತಂದ್ರಲ್ರಿ, ಹಾಗಾಗಿ ನಾನು ಇದನ್ನು ಜಾಸ್ತಿ ಯೂಸ್ ಮಾಡತ್ತಿಲ್ಲ ಯೂಸ್ ಮಾಡತ್ತಿಲ್ಲ ಅಲ್ರಿ. ಇದನ್ನು ನಾನು ಕೆಮಿಕಲ್ ಅದೆಲ್ಲ ಚೆಲ್ಲಿ ಇದ್ರೊಳಗೆ ನೀರು ಹಾಕಿದ್ದೀನಿ ರೀ. ಇವಾಗ ಇದು ಸ್ಪ್ರೇ ಮಾಡ್ತೀನಿ ನೀರು ರೀ, ಇದು ಇದು ನೀರು.
ಇನ್ನೊಂದು ರೂಪಾಯಿ ಸ್ವಲ್ಪ ಹಸಿ ಹಸಿನೇ ಇರ್ಬೇಕು ರೀ ಮೇಕಪ್ ಮಾಡ್ಕೊಳ್ಬೇಕಾರೆ. ನಾನು ಫಸ್ಟ್ ಇಲ್ಲಿ ಸಿ ಸಿ ಕ್ರೀಮ್ನ ಯೂಸ್ ಮಾಡತ್ತೀನಿ ರೀ. ಸಿ ಸಿ ಕ್ರೀಮ್ ರೀ ಒಂದು ಸ್ವಲ್ಪ ಕೈಗೆ ಹಾಕೊಳ್ಳೋಣ ರೀ. ನಿಮ್ಮ ಮುಖಕ್ಕೆ ಎಷ್ಟು ಕರೆಕ್ಟ್ ಆಕೈತಲ್ಲ ನೀವು ಅಷ್ಟನ್ನು ಹಾಕ್ಕೋಬೋದು. ನಾನು ಫಸ್ಟಿಗೆ ಬ್ಯೂಟಿ ಬ್ಲೆಂಡರ್ಲಿಂತ ಬ್ಲೆಂಡ್ ಮಾಡ್ಕೊಳ್ಳ್ರಿ. ಫಸ್ಟ್ ಕೈಲಿಂತ್ರ ನಮಗೆ ಈ ರೀತಿ ಮಾಡ್ಕೊತೇನೆ ರೀ. ಇವಾಗ ಬ್ಯೂಟಿ ಬ್ಲೆಂಡರ್ಲಿ ಬ್ಲೆಂಡ್ ಮಾಡ್ಕೊತೇನೆ ರೀ. ಈ ರೀತಿ ಬ್ಲೆಂಡ್ ಮಾಡ್ಕೊಳ್ಳೋಣ ರೀ. ಮೇಕಪ್ ಮಾಡ್ಕೊಳ್ಳೋದು ಫುಲ್ ಈಸಿ ರೀ. ನನಗೊಂದಿಬ್ಬರು ಕಮೆಂಟ್ ಮಾಡಿದ್ರಲ್ರಿಪ್ಪ ಮೇಕಪ್ ಮಾಡೋದು ತೋರಿಸ ಅಂತಂದು, ಇವಾಗ ತೋರ್ಸತ್ತೀನಿ ನೋಡಿರಿ ನಾನು. ಇವಾಗ ಇದು ತೊಗೊತೇನೆ ತಡ್ರಿ, ಕನ್ಸೀಲರ್ ರೀ. ಕನ್ಸೀಲರ್ ತೊಗೊಂಡನೇ ಇಲ್ಲ, ಕನ್ಸೀಲರ್ ರೀ. ಸಿ ಸಿ ಕ್ರೀಮ ಕನ್ಸೀಲರ್ ಹಚ್ಚಿದ್ದೆ ರೀ. ಆಮೇಲೆ ನೆಕ್ಸ್ಟ್ ಕಾಂಟ್ರಾಸ್ಟ್ ಸ್ಟಿಕ್ ರೀ.
जब देख भी के बच्चा के जल्दी ये अपने में हमना इब्बा में मिले कितने ये पूरी मार मार्केट भर गया इब्बा भी तो
White concealer, white contrast stick ರೀ.
ನಮ್ಮ ಮಮ್ಮಿ ಕರೆಯತ್ತಾರಿ ಬಾ ಅಂತಂದು. ಇವಾಗ ನೆಕ್ಸ್ಟ್ ಪೌಡ್ರ್ ಹಚ್ಕೊಳ್ಳೋಣ ರೀ. ಪೌಡರ್ ರೀ. ಇಲ್ಲಿ ನೋಡ್ರಿ, ನಂದು ಫೈನಲ್ ಲುಕ್ ರೆಡಿ ಆತ. ಹೇಗಾಗಿದ್ದೀನಿ ಅಂತ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಮತ್ತೆ ನೀವು ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನೋಡತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.